ಭಾವನೆಯಿಂದ ಹುಟ್ಟಿರುವಂತ ಸಂಘಟನೆ. ದೇಶಕ್ಕಾಗಿ ಆಗ ನಡೆದಿರುವಂತಹ ಸಮಸ್ಯೆಗಳಲ್ಲಿ ನಮ್ಮ ಸೇವೆನು, ವಲ್ಲಭಾಯಿಯವರು ಆ ರೀತಿ, ಸುಭಾಷ್ ಚಂದ್ರರು ಈ ರೀತಿ, ಮಹಾತ್ಮ ಗಾಂಧಿಯವರು ಈ ರೀತಿ, ನಮ್ಮ ಸೇವೆನು ಈ ದೇಶಕ್ಕಾಗಿ, ಈ ಜನರಿಗಾಗಿ ಇರಲಿ ಅನ್ನುವಂತ ಒಂದು ವಿಚಾರವನ್ನು ಇಟ್ಕೊಂಡು ಸೇವಾ ಮನೋಭಾವನೆಯಿಂದ ಹುಟ್ಟಿಕೊಂಡಿರುವಂತ ಇದು ಒಂದು ಗೃಹ ರಕ್ಷಕ ದಳ. ಗೃಹ ರಕ್ಷಕ ದಳ ಅಂದ್ರೆ ಈ ಪ್ರಜಾಪ್ರಭುತ್ವ ಅಂತೀವಿ ನೋಡ್ರಿ ನಾವು. ಪ್ರಜಾಪ್ರಭುತ್ವ ಅಂದ್ಗಳೇನೆ ಗಬಕನೆ ತಿಳಿದಿಲ್ಲ, ಪ್ರಜೆನೇ ಪ್ರಭು. ಇಲ್ಲಿ ಗೃಹ ರಕ್ಷಕ ದಳದೊಳಗ ಒಂದು ಅರ್ಥ ಅದ. ಗೃಹ ರಕ್ಷಕ ದಳ, ಗೃಹ ಅಂದ್ರೆ ಮನಿ, ರಕ್ಷಕ ಅಂದ್ರೆ ಸೇವೆ ಮಾಡುವ, ದಳ ಅಂದ್ರೆ ಗುಂಪು. ಈ ರೀತಿ ಅದರ ಅರ್ಥ ಅದ, ಶಬ್ದಶಃ ಅರ್ಥ ಅದ. ಅದು ಏನ್ ಅರ್ಥ ತೋರಿಸ್ತದೆ ಅಂದ್ರೆ, ಯಾವ ರೀತಿ ಪ್ರಜಾಪ್ರಭುತ್ವ ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಂದ ಈ ಸರ್ಕಾರ ಹೇಗೆ ನಡೀತೈತಿ, ಈ ಗೃಹ ರಕ್ಷಕ ದಳನು ನಮ್ಮೊಳಗನೆ, ನಮ್ಮ ಮನೆಯಿಂದಲೇ ನಮ್ಮ ದೇಶಕ್ಕಾಗಲಿ ನಮ್ಮ ಊರಿಗಾಗಲಿ ಸೇವೆ ಮಾಡುವಂತ ಸಂಘಟನೆ. ಗೃಹ ರಕ್ಷಕ ದಳ ಅಂದ್ರೆ ನಮ್ಮ ಮನೆಯಿಂದಲೇ ನಮ್ಮ ಸೇವೆಗಾಗಿ ನಿರ್ಮಿಸಲ್ಪಟ್ಟಿರುವಂತ ಒಂದು ಸಂಘಟನೆ ಇದು ಗೃಹ ರಕ್ಷಕ ದಳ. ಇದು ಅವಾಗ ನಮ್ಮ ಸೇವೆ ಮಾಡ್ಲಿಕ್ಕಾಗಿನೇ ಹುಟ್ಟಿರುವಂತ ಒಂದು ಸಂಘಟನೆ. ಇದಕ್ಕೆ ಸೇವಾದಳ, ಗೃಹ ರಕ್ಷಕ ಸೇವಾ. ಆಗಿನ ಕಾಲದೊಳಗ ಸೇವಾ ಅನ್ನುವಂತ ಶಬ್ದ ಬಂತು ಅಂದ್ರೆ ಅದು ಯಾವುದೇ ಅಪೇಕ್ಷೆ ಇಲ್ಲದಂಥದ್ದು, ಪಗಾರ ಇಲ್ಲದಂಥದ್ದು, ಯಾವುದೇ ಅಪೇಕ್ಷೆಯನ್ನು ಪಡಲಾರದಂಥದ್ದು. ಸ್ವತಂತ್ರ ಕಾಲದಲ್ಲಿ ಈ ರೀತಿ ಅನೇಕ ಸೇವಾ ಮನೋಭಾವನೆಯ ಸಂಘಟನೆಗಳು ಇದ್ದು. ಗೊತ್ತಿದ್ದದ ಎಲ್ಲರಿಗೂ. ಸೇವಾ ಮನೋಭಾವ ಬಂತು ಇಲ್ಲ, ಅಲ್ಲಿ ಯಾವ ಸಂಬಳದ ಕಾಮದ ಅಪೇಕ್ಷೆ, ಪಗಾರ ಯಾವುದು ಯಾವುದು ಅಪೇಕ್ಷೆ ಪಡುವಂಗಿಲ್ಲ. ಆ ರೀತಿ ಹುಟ್ಟಿಕೊಂಡಿರುವಂತ ಈ ಗೃಹ ರಕ್ಷಕ ದಳ. ಇದಕ್ಕ ಆಗ ಸುರುನೊಳಗ ಎಲ್ಲರಿಗೂ ಸೇರ್ಸ್ಕೋತಿದ್ರು. ನೌಕರದಾರರು ಈ ದಳದೊಳಗೆ ಸೇರ್ತಿದ್ರು, ವ್ಯಾಪಾರಸ್ಥರು ಈ ದಳದೊಳಗೆ ಸೇರ್ಕೋತಿದ್ರು, ಊರಾನ ಯುವಕರು ಈ ದಳದೊಳಗೆ ಸೇರ್ಕೋತಿದ್ರು. ಅನೇಕರು ನಾವು ದೇಶ ಸೇವೆ ಮಾಡ್ಬೇಕಾಗಿದೆ, ಸಮಾಜ ಸೇವೆ ಮಾಡ್ಬೇಕಾಗಿದೆ, ಊರ್ ಸೇವೆ ನಾವು ಮಾಡ್ಬೇಕಾಗಿದೆ ಅಂದ್ರೆ ಈ ಗೃಹ ರಕ್ಷಕ ದಳದೊಳಗ.